Hi friends, very good evening. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, 2 ಕೊಬ್ಬರಿ ಬಟ್ಲ, 3 ಉಳ್ಳಾಗಡ್ಡಿ, ಸ್ವಲ್ಪ ಶೇಂಗಾ, ಹಾಗೆ ಪುಟಾಣಿ ಮತ್ತು ಹಸಿಮೆಣಸಿನ್ಕಾಯಿ, 2 ದೊಡ್ಡ ಸೈಜಿಂದು ಲಿಂಬೆಹಣ್ಣು, ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲ ಸೇರಿ ನಮ್ಮ ಹುಬ್ಳಿ, ಧಾರವಾಡ ಹಾಗೂ gokak, Mysore ಈ ಕಡೆ ಎಲ್ಲ ಫೇಮಸ್ ಆಗಿರುವಂಥ ಒಂದು ಒಳ್ಳೆ ಸ್ನ್ಯಾಕ್ಸ್ ತೋರಿಸ್ತಾ ಇದ್ದೀನಿ. ಇದಕ್ಕೆ ಮೈಸೂರು ಅವಲಕ್ಕಿ ಅಂತಾರೆ, ಹಾಗೆ ಬಿಳಿ ಅವಲಕ್ಕಿ ಅಂತಾರೆ. ಹಾಗಾದರೆ ಬನ್ನಿ, ಇದನ್ನು ಮಾಡೋದು ತುಂಬಾ ಸಿಂಪಲ್ಲು. ಇದಕ್ಕೆ ಎಷ್ಟು ನೀವು ಹಸಿ ಕೊಬ್ಬರಿನ ಹಾಕ್ತೀರಿ ತುಂಬಾ ಟೇಸ್ಟಾಗಿ ಬರುತ್ತೆ. ಹಾಗೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಜೊತೆಗೆ ನಿಮ್ಗೆ ಸ್ಪೈಸಿ ಬೇಕನ್ನೋರು ಕೂಡ ಹಸಿಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಹಾಕಬೇಕು. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಸೂಪರ್ ಡಿಲಕ್ಸ್ ಅವಲಕ್ಕಿ ಅಂತ, ತೆಳುವಾದ ಪೇಪರ್ ಅವಲಕ್ಕಿ ಅಂತಾರೆ, ನೈನಾಲ್ ಅಲ್ಲ, ಅದನ್ನು ತೊಗೊಳ್ಬಾರ್ದು. ಇದು ಸೂಪರ್ ಡಿಲಕ್ಸ್ ಅಂತ ಒಂದು ಪಾಕೆಟಲ್ಲಿ ಅವಲಕ್ಕಿ ಸಿಗುತ್ತೆ. ಹಾಗೆ ನೋಡಿ, ಇಲ್ಲಿ ಒಂದು ದೊಡ್ಡದ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಬೇಕಾಗತ್ತೆ, ಯಾಕಂದರೆ ನೀರಿನ ಅಂಶ ಎಷ್ಟು ಸೇರಿಸೋ ಹಾಗಿಲ್ಲ. ಹಾಗಾಗಿ ನೋಡಿ, ಇಲ್ಲಿ ಎಣ್ಣೆ ಹಾಕೊಂಡಾದ್ಮೇಲೆ ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಚಟ ಚಟ ಅಂತ ಸಿಡಿತಿದ್ದಾಗೇ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸನ್ನೆಲ್ಲ ಹಾಕೋತಾ ಹೋಗಬೇಕು. ಸ್ವಲ್ಪ ಜೀರಿಗೆ, ಇದು ತುಂಬಾ ವಿಭಿನ್ನವಾಗಿ ಟೇಸ್ಟ್ ಆಗಿರುತ್ತೆ. ಹಾಗೆ ಇದು ಒಂದು 15 ದಿನಗಳ ಕಾಲ ಹಾಗೆ ಇಟ್ಟರು ಕೆಡುವುದಿಲ್ಲ. ಇದನ್ನು ಫ್ರಿಜ್ನಲ್ಲಿ ನಾವು ಸ್ಟೋರ್ ಮಾಡ್ಕೋಬೇಕು ಅಂತ ಅವಶ್ಯಕತೆ ಇಲ್ಲ. ಹಾಗೆ ಕಡಿಗೆ ಇಟ್ಕೊಂಡು ತಿನ್ಬೋದು. ಮಕ್ಕಳಿಗೆ ನೀವು ಸಾಯಂಕಾಲ, ಇವಾಗ ಥಂಡಿ ಸೀಸನ್ ಸ್ಟಾರ್ಟ್ ಆಗಿದೆ, ಮಳೆಗಾಲ ಬರ್ತಾ ಇದೆ, ಈ ಥರ ಒಂದು ಸಾಯಂಕಾಲ ಟೀ ಜೊತೆಗೆ ತಿನ್ನೋದಕ್ಕೆ ದೊಡ್ಡವರಿಗೆ ಕೂಡ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ನೋಡಿ, ಸಾಸಿವೆ ಜೀರಿಗೆ ಚಟ ಚಟ ಅಂತಿದ್ದಾಗೆ ಶೇಂಗಾ ಮತ್ತು ಪುಟಾಣಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಶೇಂಗಾನ ಜಾಸ್ತಿ ಹಾಕೊಳ್ಳೋದ್ರಿಂದ ತಿನ್ನುವಾಗ ಅದು ಬಾಯಿಗೆ ಸಿಗುತ್ತಲ್ಲ, ಅದ್ರ ತಿನ್ನೋ ಮಜಾನೇ ಬೇರೆ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕು. ಚೆನ್ನಾಗಿ ಶೇಂಗಾ ಫ್ರೈ ಆದಮೇಲೆ ಹೆಚ್ಚಿ ಇಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿನೆಲ್ಲನೂ ಹಾಕೋತಾ ಇದ್ದೀನಿ. ನಿಮ್ಮ ಒಂದು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ನಮಗೆ ಒಂದು ಸ್ವಲ್ಪ ಸ್ಪೈಸಿ ಜಾಸ್ತಿ ಇಷ್ಟ, ಹಾಗಾಗಿ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಜಾಸ್ತಿನೇ ಹಾಕೋತಾ ಇದ್ದೀನಿ. ಇದು ಹಸಿ ಸ್ಮೆಲ್ ಹೋಗುವವರೆಗೂ ಹಸಿಮೆಣಸಿನ್ಕಾಯಿದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನಾನಿಲ್ಲಿ ಯಾವಾಗಲೂ ಕರಿಬೇವು ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಆ ಥರದ ಒಂದು ಕರಿಬೇವು ಪೌಡರ್ನ ಹಾಕೋತಾ ಇದ್ದೀನಿ. ಯಾಕಂದರೆ ಕರಿಬೇವನ್ನ ಇಡಿಯಾಗಿ ಹಾಕೋದ್ರಿಂದ ಮಕ್ಕಳು ಅದನ್ನು ತೆಗೆದು ತಿನ್ನೋದೇ ಜಾಸ್ತಿ ಇರುತ್ತೆ. ಹಾಗಾಗಿ ಈ ರೀತಿ ಮಾಡಿಟ್ಕೊಂಡ್ರೆ ಎಲ್ಲ ಹೊಟ್ಟೆಲೂ ಹೋಗುತ್ತೆ. ಹಾಗೆ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆದಮೇಲೆ ಹೆಚ್ಚಿಗೆ ಇಟ್ಕೊಂಡಿರುವಂಥ ಏನು ಉಳ್ಳಾಗಡ್ಡಿ ಇತ್ತಲ್ವ, ಈರುಳ್ಳಿ ಅಂತ ಏನು ಹೇಳ್ತೀರಿ, ಅದನ್ನೆಲ್ಲನೂ ಸೇರಿಸ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಇದು ಬೇಗ ಫ್ರೈ ಆಗಬೇಕು ಅಂದರೆ ನೀವಿಲ್ಲಿ ಉಪ್ಪನ್ನು ಸೇರಿಸ್ಬೇಕು. ಹಾಗಾಗಿ ಎಷ್ಟು ನೀವು ಕ್ವಾಂಟಿಟಿ ಮಾಡ್ತಾ ಇದ್ದೀರಲ್ಲ ರುಚಿಗೆ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಉಪ್ಪು ಹಾಕಿದ ತಕ್ಷಣ ಆದಷ್ಟು ಬೇಗ ಉಳ್ಳಾಗಡ್ಡಿ ಫ್ರೈ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ನಾ ಮಾಡ್ತಕ್ಕಂಥ ಈ ಒಂದು ರೆಸಿಪಿ ವಿಡಿಯೋಸ್ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಒಂದು ಒಳ್ಳೆ ಕಮೆಂಟ್ಸನ್ನು ಕೂಡ ಬರೀರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಕೂಡ ನನಗೆ ತುಂಬ ಅವಶ್ಯಕ ಆಗುತ್ತೆ. ನೋಡಿ, ಚೆನ್ನಾಗಿ ಇದು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಶೇಂಗಾ ಎಲ್ಲನೂ ಚೆನ್ನಾಗಿ ಫ್ರೈ ಆದಮೇಲೆ ತುಂಬಾ ಸಿಂಪಲ್ಲು. ಇದಕ್ಕೆ ಯಾವುದೇ ಕಾರಣಕ್ಕೂ ಅರಿಶಿನ ಹಾಕೋಂಗಿಲ್ಲ, ಅದೇ ಇದ್ರದ ಒಂದು ಸ್ಪೆಷಾಲಿಟಿ. ಹಾಗೆ ಇದಕ್ಕೆ ಸಕ್ಕರೆನ ಜಾಸ್ತಿ ಹಾಕಬೇಕಾಗತ್ತೆ. ನಾನಿಲ್ಲಿ 2.5 ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಯಾಕಂದರೆ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ರೇ ಇದು ಅವಲಕ್ಕಿದು ಒಂದು ಸ್ಪೆಷಾಲಿಟಿ. ಹಾಗೆ ಸಕ್ಕರೆ ಹಾಕೋತಾ ಇದ್ದೀನಿ. ಇದಕ್ಕೆ ಅರಿಶಿನ ಹಾಕದೇ ಇರೋದಕ್ಕೆ ಕಾರಣ ಇದೇ ಸ್ಪೆಷಲ್ಲು. ಇದಕ್ಕೆ ಬಿಳಿ ಅವಲಕ್ಕಿ ಅಥವಾ ಮೈಸೂರು ಅವಲಕ್ಕಿ ಅಂತ ಕರೀತಾರೆ. ನಮ್ಮ ಕಡೆ ಧಾರವಾಡ ಕಡೆ ಒಂದು ಶಿವಸಾಗರ್ ಅಂತ ಹೋಟೆಲ್ ಇದೆ. ಆ ಹೋಟೆಲಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂಥ ಒಂದು ಯುನಿಕ್ ಸಾಯಂಕಾಲ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಇದ್ರ ಜೊತೆ ಬಜ್ಜಿ ಕೂಡ ಕೊಡ್ತಾರೆ. ಹಾಗೆ ನೋಡಿ, ಲಿಂಬೆಹಣ್ಣನ್ನು ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಈ ರೀತಿಯಾಗಿ ಎಲ್ಲ ಒಂದು ರಸನ ಹಾಕೋತಾ ಇದ್ದೀನಿ. ಇದಕ್ಕೆ ಲಿಂಬೆ ಹಣ್ಣನ್ನು ಜಾಸ್ತಿ ಹಾಕಬೇಕು, ತುಂಬಾ ರುಚಿ ಬರುತ್ತೆ. ಹಾಗೆ ಏನಿಲ್ಲಿ ಒಣ ಕೊಬ್ಬರಿನ ಹೆರಜಿಟ್ಕೊಂಡಿದ್ನಲ್ವ, ಪೂರ ಹಸಿಯಾಗಿ ಒಡೆದಂಥ ಹಸಿ ಕೊಬ್ಬರಿನ ಹಾಕಬೇಡಿ. ಒಂದು ಸ್ವಲ್ಪ ಒಣಗಿರಬೇಕು ಅಥವಾ ಡ್ರೈ ಒಣ ಕೊಬ್ಬರಿ ಅಂತ ಇರುತ್ತಲ್ಲ, ಅದನ್ನು ಕೂಡ ಹಾಕ್ಬೋದು. ಎಷ್ಟೊಂದು ನೀವು ಕೊಬ್ಬರಿ ಜಾಸ್ತಿ ಹಾಕ್ತೀರಿ ಅಷ್ಟೊಂದು ತಿನ್ನೋದಕ್ಕೆ ಮಜಾ ಇರುತ್ತೆ, ಅಷ್ಟೇ ಒಳ್ಳೆ ಟೇಸ್ಟಾಗಿ ಸಿಗುತ್ತೆ. ತುಂಬಾ ಸಿಂಪಲ್ಲು. ಗ್ಯಾಸ್ ಆರಿಸಿದ ಮೇಲೆ ನಾನಿಲ್ಲಿ ಕೊಬ್ಬರಿ ಹಾಕೋತಾ ಇದ್ದೀನಿ. ಹಾಗೆ ಇಲ್ಲಿ ಕೊತ್ತಂಬರಿ ಏನು ಹೆಚ್ಚಿಟ್ಕೊಂಡಿದ್ನಲ್ವ ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಕಂಪಲ್ಸರಿ ಗ್ಯಾಸ್ ಆರಿಸಿದ ಮೇಲೇ ನೀವು ಕೊಬ್ಬರಿನ ಹಾಕ್ಕೊಳ್ಳಿ. ಕೊಬ್ಬರಿ ಸಾಕು, ಬಿಸಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಇವಾಗ ಇದನ್ನು ಕೆಳಗಿಟ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಒಗ್ಗರಣೆ, ಸ್ವಲ್ಪ ಉಗುರು ಬೆಚ್ಚಗೆ ಇದ್ದರೆ ಸಾಕು. ಈ ಏನು ಅವಲಕ್ಕಿ ಇಟ್ಕೊಂಡಿದ್ವಲ್ಲ ಅದನ್ನಿಲ್ಲಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಆಲ್ರೆಡಿ ಇದು ಪೇಪರ್ ಅವಲಕ್ಕಿ ಇರೋದ ಕಾರಣ ತುಂಬಾ ಸಾಫ್ಟಾಗಿರುತ್ತೆ. ಇಷ್ಟೇ ಒಗ್ಗರಣೆ ಬಿದ್ದರೆ ಸಾಕು, ಅದಕ್ಕೆ ತುಂಬ ಸಾಫ್ಟಾಗಿ ಸಿಗುತ್ತೆ. ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಒಂದ್ಸಲ ಖಂಡಿತವಾಗಿ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತವಾಗೂ ನಿಮ್ಮ ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಹಾಗೆ ಮಾಡಿದ ಮೇಲೆ ತಿಂದ ಆದಮೇಲಾದರೂ ನಂಗೊಂದು ಕಮೆಂಟ್ಸನ್ನು ಬರಿತೀರಿ ಅನ್ಕೋತಾ ಇದ್ದೀನಿ. ಓಕೆ, ಹಾಗಾದರೆ ಇವತ್ತಿನ ಈ Gokak ಸ್ಪೆಷಲ್, Mysore ಸ್ಪೆಷಲ್, ನಮ್ಮ ಹುಬ್ಬಳ್ಳಿ ಧಾರವಾಡ ಕಡೆ ತುಂಬಾ ಸ್ಪೆಷಲ್ ಇದು ಕೂಡ. ಗಿರ್ಮಿಟ್ಟಿ ಯಾವ ರೀತಿ ಸಿಗುತ್ತಲ್ವ ಅದೇ ರೀತಿ ಕೂಡ ಇದು ಕೂಡ ಸಿಗುತ್ತೆ. ಹಾಗಾದರೆ ಇವತ್ತಿನ ಈ ಒಂದು ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆ, ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ. ನೋಡಿ, ಈ ರೀತಿಯಾಗಿ ಸರ್ವ್ ಮಾಡಿಕೊಡಿ. ಇದ್ರ ಮೇಲೆ ಶೇವು ಅಥವಾ ಹಸಿ ಉಳ್ಳಾಗಡ್ಡೆ ಹಾಕ್ಕೊಂಡು ತಿಂದರೂ ಕೂಡ ತುಂಬಾ ಡಿಫ್ರೆಂಟಾಗಿ ಟೇಸ್ಟ್ ಸಿಗುತ್ತೆ. Okay, bye.